ಏ, ನೀ ಬಂದೇನ? ಹೋಗೆ. ಬಾ, ಇಲ್ಲಿ ಬಾ.
ಎಷ್ಟು ಲೇಟ್ ಆದ್ರು, ಎಷ್ಟು ಹಾದಿ ಕಾಯ್ದು?
ಸ್ವಲ್ಪ ಟೈಮ್ ಆತವಪ್ಪ, ಶುರು ಮಾಡ.
ಚಲೋನೆ?
ಹಾ, ಚಲೋ.
ಎಷ್ಟ್ರದು ಸ್ಟಾರ್ಟಿಂಗ್ ಒಂದೇ ಆತ ಎಟ್ಟ?
ಈಗ?
ಹಾ.
ಒಂದೊಂದ್ ಸಾವಿರ ರೂಪಾಯಿ ಹಾಕುಲ್ಲ.
1000 ರೂಪಾಯಿ ಚಲೋನ?
ಹಾ, 1000 ರೂಪಾಯಿ.
ಹೋಗಿ ಹಂಗಾರ.
ಹಾ, ಇದು 1000.
ಹಾ.
ಹಾ.
ಚಲೋ ಮಾಡಿ.
ಸ್ಟಾರ್ಟ್ ಮಾಡು.
ಹಾ, ಈಗ ಎಟ್ರದ?
ಮತ್ತೊಂದ್ ಸಾವಿರ.
ಒಂದೊಂದ್ ಸಾವಿರ?
ಹಾ.
ಒಂದೇ ಸಾವಿರ?
ಒಂದೇ ಸಾವಿರ.
ಹಾಕ್.
ನಾನು ಹಾ, ಮಾಡಿ.
ಚಲೋನೆ? ಸಾವಿರ, 2000. ಆಹಾ. ಎಟ್ರು?
ಈಗ 2000.
ಎರಡು?
2000.
ನೋಡ.
ಹಾ.
ಎರಡು?
ಹಾ.
ಹಾ, ಬಾ. ಚಲೋನೆ?
ಹಾ.
ನನ್ನ ನಂದ.
ಓ, 1000 ರೂಪಾಯಿ.
1000?
1000.
ರೀ, ಚಾ ತಗೊಂಡ್ ಹೋಗ್ಬರ್ರಿ.
ಏ, ತಡಿಯ, ಏನ್ ಚಾ? ಒಂದ?
1000.
ಚಲೋನೆ?
ಹಾ.
ಛೇ, ಛೇ, ಛೇ. ಏನೋ ದೇವ್ರ. ದೇವ್ರು ಕೊಡೋದು ಕೊಡ್ತಾನ, ಒಮ್ಮೆ ಕೊಡ್ಬೇಕಲ್ಲ ನನಗೆ.
ಹಂಗೆ ಆಗ್ತದೆ, ಆಗ್ತದೆ.
ಇರ್ಲಿ ಬಿಡ. ಯಾಕ? ಯಾಕ?
ಮತ್ತೆ 2000.
ರೀ, ಚಾ ತಗೊಂಡ್ ಹೋಗ್ಬರ್ರಿ.
ಏ, ನೀ ಏನ್ ಚಾ? ಬರ್ತೈತೆ.
ಬಸ್.
ಹಾ?
4000.
4000?
ಅದು ರೊಕ್ಕ ಅಷ್ಟಾಗವ, 4000 ಹಚ್ಚು ಲಾಸ್ಟ್.
ಹಾ, ಹತ್ತು.
ಹಾ ಹಾ, ನಾನು 4000. ಹಾ.
4000?
ಹಾ.
ನಾಳೆ ಹಂಗಾರ.
ಹಾ.
ಒಂದ್, ಎರಡು, ಮೂರ್, ನಾಲ್ಕು, ಐದು, ಆರು, ಏಳು, ಎಂಟು, 4000. ಚಲೋ ಮಾಡಿ.
ರೀ, ಚಾ ತಗೊಂಡ್ ಹೋಗ್ಬರ್ರಿ.
ಏ, ಏನ್ ಚಾ ನಿಂದು? ಬಂದಪ್ಪ. ಏ, ಏನ್ ಚಾ ಏನ್ ಹೋಗಕತ್ತಿ? ಸಮಾಧಾನ ಇಲ್ಲ?
ಆರ್ತೈತ್ರಿ.
ಚೆನ್ನಾಗಿದೆ. ಏನ್ ಸಮಾಧಾನ ಮಾಡ್ತಾವ? ಚಾ ಕುಡಿ ನೋಡ.
ಏ, ಆಮೇಲೆ ಕುಡಿಯಪ್ಪ.
ಹಾ, ಎಷ್ಟ? 1,000, 2,000?
1,000 ರೂಪಾಯಿ ಹಾಕ್ತೀನಿ.
ಮತ್ ಹೋಗಿ. ಚಲ್ ಮನೆ.
ಹಾ, ಮಾಡಿ.
ಏನ್ ತಗೋ, ಏನ್ ಏನ್ ಒಂದ್ ಜಾತ್ರ ಆತನ. 2,500.
2,500?
ಹಾ, ಆಗ್ಲೇ. ಹಾ.
ನಂಗೆ ಆತ.
ಚಲ್ ಮನೆ.
ಮಾಡ.
ನಂದಾಗೈತಿ. ಓ, ನಾ ಚಾ ಅರ್ತೈತಪ್ಪ.
ಸರಿ ಬಾಳ, ನಿನಗೂ ಚಾ ಬೇಕಿಲ್ಲ. ಹಾ, 4-4 ಸಾವಿರ ರೂಪಾಯಿ.
ನಾಲ್ಕು ನಾಲ್ಕ?
ಹಾ.
ಹಾ.
ನಾಲ್ಕು ಸಾವಿರ.
ಒಂದ್, ಎರಡು, ಮೂರ್, ನಾಲ್ಕು, ಐದು, ಆರು, ಏಳು, ಎಂಟು, ನಾಲ್ಕು.
ಹಾ.
ಚಲ್ ಮತ್ತೆ.
ಅಲ್ಮ.
ರೀ, ಊಟಕ್ ಬರ್ರಿ.
ಏ, ಏನು ಊಟ ಊಟ ಬರ್ಕೋತೀಯ? ಸರಿ, ಒಂದ್ ಸ್ವಲ್ಪ ಬರ್ತಾನ.
ಹಾ, ಮತ್ತೆ ಅಷ್ಟೇ.
2,500.
2,500.
ಎರಡು.
ಹಾಕ್. ಹಾಕ್.
ಚಲ್ ಮತ್ತೆ.
ಹಾ, ಮಾಡಿ.
ಎಷ್ಟು?
ಫಸ್ಟ್ ಏನಂತ?
ಹಸು ಐತೆ ಬೋರ್ಡ್.
ಏ, ಜಡ್ಕೊಳಕತ್ತಿಲ್ಲ, ಈಗ ಹಸು ಆತಾನೆ. ಫೋನ್ ಮಾಡುದು ನಂಗೆ ಗೊತ್ತಿಲ್ಲ, ಮೊದಲೇ ತಿಳಿಸಿರ್ಲಿಲ್ಲ. ಹೇಳ, ಆಡುದು, ಆಡುದು.
ಊಟ ಮಾಡಿ ಬರ್ತೀನ.
ಹೇಳ, ಮೊದಲು ಆಡುದು. ಹಾಕ್. 4-4 ಸಾವಿರ ರೂಪಾಯಿ.
ಹೌದು? ಹಾ, ನಿಂದರ ಹಚ್ಚಿ ಬಿಡು. ಹಾ, ಚಲ್ ಮತ್ತೆ.
ಮಾಡ.
ರೀ, ನಂಗ ಹಸು ಆಗೈತ್ರಿ, ಊಟ ಮಾಡೋನು ಬರ್ರಿ.
ಏ, ಒಂದ್ ಸ್ವಲ್ಪ ನಿಂದ್ರ, ಏನು ಊಟ ಊಟ ಬರ್ಬೇಕೆ?
ಏನ್ ಆಟದ್ ಬೆನ್ ಹತ್ತೀರಿ?
ಏ, ಎಟ್ಟಟ ದೋಸ್ತ, ಎಟ್ಟಟ?
ನೀ ಲಾಸ್ಟ್ ಆಟ ಆಡು, ನಿನ್ ಕಡೆ ಎದ್ರು ಆಟ ಹಚ್ಚಿ ಬಿಡ. ಫಸ್ಟ್ ಟೈಮ್ ಒಂದ್ ಲಾಸ್ಟ್ ಆಟ ಆಡಿದ್ದು.
ಹೌದು.
ಹಾ, ನಾ ಏನ್ ಸೋಲಿ, ನೀ ಏನ್ ಸೋಲಿ ನೋಡು.
ಮಾಡಿ. 1, 2, 3, 4, 5, 6, 7, 8, 9, 10, 5,000 ರೂಪಾಯಿ.
ಹಾ, ನಂದ್ ಐತ್ ಸರ್.
ಹಾ, ಹೋಗಿ ಹೋಗಿ.
ಹಾ, ಹಾಕೆ ಹಾಗೆ.
ಸರಿ ಮಾಡಿ. ಓ.
ರೀ, ನಂಗ್ ಹಸು ಆಗೈತ್ರಿ, ಊಟ ಮಾಡೋನು ಬರ್ರಿ.
ಏ, ನೀನ್ ಹೊಸ ನಿಂತಿಲ್ಲ. ಏ, ಮೊದಲ ನೋಡಕ್ ನಿಂತಿಲ್ಲ.
ನಾ ಮಾಡ್ತೇನ್ ನೋಡ್ರಿ ಊಟ.
ಸುಮ್ಮನೆ ಮಾಡು.
ಹಾ, ಸ್ವಲ್ಪ ನನಗೂ ಹೊಟ್ಟೆ ಹಸಿತೈತೆ, ಮನಿಗೆ
ಏ, ಸುಮ್ ಕೊಡ್ರಲ್ಲಿ, ಯಾವ್ದು ಕೊಂಡ್ರ.
ಹೊಟ್ಟೆ ಹಸಿತೈತಪ್ಪ.
ನನಗೂ ಹೊಸ ಆಗೈತಿ. ನನ್ ಹೆಂಡತಿ ಕಾದ್ರೆ ಹೋದಿಲ್ಲ. ಆಡು ಅಂದ್ರ ಆಡೋದಿಲ್ಲ.
ಅದು ಮತ್ ನಾಳೆ ಆಡೋದು, ನನ್ ಮಾತು ಕೇಳ.
ನಾಳೆ ನಾಳೆ ಈಗ ಆಡೋದು. ಎಷ್ಟ ಹೇಳ?
2,000 ಹತ್ತಪ್ಪ.
2,000.
ಹಾ, ಹತ್ತರಿಂದ 2,000.
ನನ್ ಉದ್ರಿ.
ಏ, ಉದ್ರಿ ಗಿದ್ರಿ ಇಲ್ಲಪ್ಪ, ರೊಕ್ಕ ಇದ್ರೆ ಆಡ, ಇಲ್ಲ ಅಂತಂದ್ರೆ ಹೋಗು.
ಅಂದ್ರೆ ಏನ? ನೀ ಅಂದಂಗ.
ಅದ್ನಾಗ ಏನ್ ಬಂದ ರೊಕ್ಕ ಹಚ್ಚಾಕತ್ತೀನಿ, ರೊಕ್ಕ ಕೊಡ್ಬೇಕಲ್ಲ ಇಲ್ಲಿ.
ನಾನ್ ನಾಳೆ ಕೊಡ್ತೇನೆ ಅಂತ ಹೇಳಿನ.
ಉದ್ರಿ ಇಲ್ಲ ಕೊಟ್ಟು ತಲೆ ಕೆಲಸ ಉದ್ರಿ ಅದು ಇರಂಗಿಲ್ಲ.
ನೋ ನೋ ನೋಡು, ನಾ ನಾಳೆ ಕೊಡ್ತೇನೆ. ಉದ್ರಿ ಎಷ್ಟ್ ಸಲ ಆಡಿಲ್ಲ, ಮೊದಲು ಆಡಿಲ್ಲ.
ಅದು ಓದ್ತಾನ ಕಾಲ ಈಗ ಉದ್ರಿ
ಈಗ ನನಗ ನೋಡು, ನಾ ಹೇಳ್ದ ಕೇಳ. ನಾಳೆ ಅಂದ್ರೆ ಒಟ್ಟು 10 ಗಂಟೆ ಅಂದ್ರೆ ಕೊಡ್ತೇನೆ. 2,500 ರೂಪಾಯಿ ಹೋದ್ರು 10.
ಬ್ಯಾಪ, ನನಗ ಆಗುದಿಲ್ಲ. ಈ ರೊಕ್ಕ ಇದ್ರೆ ಮಾಡ, ಇಲ್ಲ ಅಂತಂದ್ರೆ ಬಿಡ.
ನೀ ಅಂದಂಗ.
ಹೌದು, ಅಂದಂಗೆಲ್ಲ ಯಾಕಂದ್ರೆ ಇಟ್ಟಂದ್ರೆ ರೊಕ್ಕ ಚೆನ್ನಾಗ್ತಿದ್ದಿಲ್ಲ.
ಏನ್ ಮಾತಾಡ್ತೀನಿ?
ಈಗ ಹಾಕಿ ಏನ್ ಮಾತಾಡ್ತೀನಿ ನೀನು? ಈಗ ರೊಕ್ಕ ಹಾಕ್ತಾಕತ್ತೀನಿ ನೀನು.
ಉದ್ರಿ ಕೊಡ್ತ ಹೇಳಿಲ್ಲ.
ಅದೆಲ್ಲ ಗೊತ್ತಿಲ್ಲ, ಕೊಟ್ಟು ತಲೆ ಕೆಲಸ ಮಾಡ. ನನಗೂ ಹೊಟ್ಟೆ ಹಸಿದು ಮತ್ತೆ ಹೇಳ್ತಾನೆ.
ನೋಡಿಲಿ, ನಾ ಮೊದ್ಲ ಸೋತಾನಿ, ನನಗೂ ಹೊಟ್ಟೆ ಹಸಿದೈತಿ.
ಸೋತ ಹಂಗ ಸೋತಾನೆ, ಆಡಿ ಸೋತಾನೆ.
ದುಡ್ದ್ರ ಮತ್ ನಾ ಹೇಳ್ತೀನಾಗ ಆಟ ಆಡುದಂದ್ರ ಅವ್ರದ.
ಇಲ್ಲ, ರೊಕ್ಕ ಹಚ್ಚು ಬೆಕ್ಕದ ತಾಯಿ ತಾಯಿ ಈ ಸಲ ಹಚ್ತಾನೆ ಹಚ್ತಾನೆ.
ನಾ ಕೊಡ್ತಲ್ಲ, ನಾ ಕೊಡ್ತಲ್ಲ, ನಾ ಕೊಡ್ದಲ್ಲ ನನ್ನ. ನಾಳೆ ಕೊಡ್ತಾನ, ನಾಳೆ ಕೊಡ್ತನು.
ನಾವು
ಅವ್ರು ಬಂದ್ರ ಅವ್ರು ಬಿಡಂಗಿಲ್ಲ, ಬಿಡಂಗಿಲ್ಲ, ಬಿಡಂಗ.
ನಾವು ಉದ್ದ ಫಸ್ಟ್ ಬೆಳಗ್ಗೆ ಏನ್ ಮಾಡ, ಏನ್ ಮಾಡ?
ಓ.
ನನ್ನ ಅಂಗಿ ರೀತಿ, ನನ್ನ ಅಂಗಿ ರೀತಿ ಇದನ್ನ ಓದಿಸಿ ಕೊಟ್ಟಾನಿ.
ಏ, ರೊಕ್ಕ ಕೊಟ್ಟು ಹೋಗಿ, ರೊಕ್ಕ ಕೊಟ್ಟು.
ನನ್ನ ಅಂಗಿ ಕೊಡಂಗಿಲ್ಲ, ಕೊಡಂಗಿಲ್ಲ, ಕೊಡಂಗಿಲ್ಲ. ಮಾತು ಏನ್ ಬೇಕಾದ್ರೂ ಮಾಡಿ, ಮಾತು ಏನ್ ಬೇಕಾದ್ರೂ ಮಾಡಿ. ನಾನು ಪೊಲೀಸ್ ಸ್ಟೇಷನ್ ಹೋಗಿ ನಿನ್ನ ಮತ್ತೆ ಒಳಗ್ ಹಾಕಿದ್ರೆ ನೋಡಕ, ನಿನ್ನ ಮತ್ತೆ ಒಳಗ್ ಹಾಕಿದ್ರೆ ನೋಡಕತ್ತೆ.
ಅಲ್ಲ, ಪೊಲೀಸ್ ಸ್ಟೇಷನ್ ಯಾವ ಮಗ ಯಾವ ಬರ್ತಾನ?
ಬರ್ತಾನೆ ಅಲ್ಲೇ ಅನ್ಬೋತೈತೆ.
ಗೊತ್ತ ಗೊತ್ತ, ರೊಕ್ಕ ಗೆದ್ಕೊಂಡು ಶಾನೆ ಇದೆ.
ಬಾನಿ ಬಾನಿ ಗೊತ್ತ.
ಹಾ, ರೊಕ್ಕ ಗೆದ್ಕೊಂಡು ಶಾನೆ ಇದೆ. ಪೊಲೀಸ್ ಸ್ಟೇಷನ್ ಕರ್ಕೊಂಡು ಬರ್ತಾನ. ಎಂತ ದೋಸ್ತ ನಿಮ್ಗ? ಕಂಪ್ಲೇಂಟ್ ಕೊಡ್ತಾನ, ಕಂಪ್ಲೇಂಟ್ ಕೊಡ್ಕೊಂಡು ಹೋಗ್ರಿ. ರೊಕ್ಕ ಎಲ್ಲ ತಗೊಂಡ್ ಹೋದ.
ತಾ ಸೋತಾಗ ಬೆನ್ನಿಲ್ಲ ನನಗ. ಈಗ ತಾ ಗೆದ್ದಾನು, ಎದ್ದು ಹೋದ. ಇದು ಉಜ್ಜಿ ನಾವು ಕೊಣ ನಿಮ್ಗೆ ಹೌದಾ? ಯಾ ಪೊಲೀಸ್ ಮಾಡ್ತಾನ, ಏನ್ ಮಾಡ್ತಾನ ಅವನು?
ಎದಕ್ ಬೇಕ್ರಿ ನಿಮಗಿದ?
ಏ, ನೀ ಸುಮ್ಕೊಂಡ್ರ ನಿಂದೇನ ಏನ್ ಹೇಳಕ್ ಹೋಗ್ಬೇಡ. ನಾ ಮೊದ್ಲ ರೊಕ್ಕ ಸೋತ ನಿನ್ ತಲೆ ಕೆಟ್ಟತಿ. ಫೋನ್ ಸಮ.
ಈ ಮೊಬೈಲ್ ಗೇಮ್ ದಿಂದ ಜೀವನಾನ ಹಾಳಾಗಕತ್ತೈತ್ರಿ. ಮನ್ಯಾಗ ಒಂದ್ ಶಾಂತಿ ಇಲ್ಲ, ಒಂದ್ ಸಾಮಾನ್ ಇಲ್ಲ, ಎಲ್ಲಾ ಮಾರೇರಿ. ಕಡಿಕ ನಿಮ್ ಬಂಗಾರದ ದೋಸ್ತಿನೂ ಕೆಡ್ಸ್ಕೊಳಕತ್ತರಿ. ಇದ ಪೊಲೀಸ್ ಸ್ಟೇಷನ್ ತನ ಹೋಗತೈತಿ ಅಂದ್ರ ನೀವ ವಿಚಾರ ಮಾಡ್ರಿ.
ಏ, ನೀ ಜಾಸ್ತಿ ಮಾತಾಡಕ್ ಹೋಗ್ಬೇಡ. ಮೊದ್ಲ ನಾನು ರೊಕ್ಕ ಸೋತ ತಲೆ ಕೆಟ್ಟತಿ. ಒಳಗ್ ಹೋಗಿ ಮೊದಲ.
ನಿಮಗ ಎಷ್ಟ್ ಹೇಳ್ರು ಬುದ್ಧಿನ ಇಲ್ರಿ. ನಿಮಗ್ ತಿಳಿದಿದ್ದ ಮಾಡ್ತೀರಿ ನೀವು.
ಏ, ಹೋಗ ಶನೇರಿ, ಹೋಗ.
ಏನಾರ ಮಾಡ್ಕೊತ ಹೋಗ್ರಿ.
ಹೋಗ ಶನೇರಿ. ದೋಸ್ತಿ ಅಂತ ದೋಸ್ತಿ ಅಂತ.
Spinning wheel, online rummy, PUBG, Free Fire, Ludo ಇತ್ಯಾದಿ ಇತ್ಯಾದಿ ಮೊಬೈಲ್ ಗೇಮ್ಗಳನ್ನು ಆಡುವ ಹವ್ಯಾಸವನ್ನು ನೀವು ಹೊಂದಿದ್ದರೆ ಜಾಗೃತರಾಗಿರಿ. ನಿಮ್ಮ ವೈಯಕ್ತಿಕ ಗೌರವಕ್ಕೆ ಧಕ್ಕೆ ತರುವಂತಹ ಹಾಗೂ ನಿಮ್ಮ ಕೌಟುಂಬಿಕ ನೆಮ್ಮದಿಯನ್ನು ಹಾಳು ಮಾಡುವಂಥ ಆಟಗಳಿಂದ ದೂರವಿರಿ. ಮೊಬೈಲ್ ಗೇಮ್ಗಳಿಂದ, ಅಂದರೆ ಮೊಬೈಲ್ನಲ್ಲಿ ಆಡತಕ್ಕಂಥ ಆಟಗಳಿಂದ ಲಾಭಕ್ಕಿಂತ ನಷ್ಟವೇ ಜಾಸ್ತಿ ಅನ್ನುವುದು ನನ್ನ ಅನಿಸಿಕೆಯಾಗಿದೆ. ಆದ್ದರಿಂದ ಮೊಬೈಲ್ನಲ್ಲಿ ಆಟಗಳನ್ನು ಆಡುವ ಬದಲು ದೈಹಿಕ ಶ್ರಮ ವಹಿಸಿ ಆಡುವಂಥ ಆಟಗಳನ್ನು ಆಡಿರಿ. ಈ ಮೊಬೈಲ್ನಲ್ಲಿ ಆಟವಾಡುವುದರಿಂದ ನಿಮ್ಮ ಬುದ್ಧಿಮಟ್ಟ ಚುರುಕಾಗಬಹುದು, ಆದರೆ ದೈಹಿಕವಾಗಿ ಆಲಸಿಗಳಾಗುತ್ತೀರಿ, ಆರೋಗ್ಯವು ಕುಂದುತ್ತದೆ. ಆದ್ದರಿಂದ ಆರೋಗ್ಯ ಸುಧಾರಣೆಯಾಗುವಂಥ ಆಟಗಳನ್ನು ಆಡುವುದು ಅತಿ ಉತ್ತಮ. ಈ ಕಿರುಚಿತ್ರದಲ್ಲಿ ನಾವು ನಮ್ಮ ಅನಿಸಿಕೆ ಪ್ರಕಾರ ಮೊಬೈಲ್ ಗೇಮ್ಗಳನ್ನು ಆಡುವುದರಿಂದ ಆಗುವಂಥ ಪರಿಣಾಮವನ್ನು ತೋರಿಸಿದ್ದೇವೆ ಮಾತ್ರ. ಆದರೆ ಆಡುವುದು ಬಿಡುವುದು ನಿಮಗೆ ಬಿಟ್ಟಂಥ ನಿರ್ಧಾರವಾಗಿದೆ. ಈ ನಮ್ಮ ಪ್ರಯತ್ನವು ನಿಮಗೆ ಇಷ್ಟವಾಗಿದ್ದರೆ ಒಂದು ಸಬ್ಸ್ಕ್ರೈಬ್, ಒಂದು ಲೈಕ್, ಒಂದು ಶೇರ್ ನಮಗೆ ಪ್ರೋತ್ಸಾಹದ ರೂಪದಲ್ಲಿ ಬರಲಿ ಎನ್ನುವುದು ನಮ್ಮ ಆಶೆಯಾಗಿದೆ. ರಾಯಲ್ ಫ್ರೆಂಡ್ಸ್ ಹೊನ್ನೂರ್ ಈ ಚಾನಲ್ಗೆ ನಿಮ್ಮ ಪ್ರೋತ್ಸಾಹ ಯಾವಾಗಲೂ ಇರಲಿ. ನಮಸ್ಕಾರ.